ನಮಸ್ಕಾರ. ಕರ್ನಾಟಕ ಸರ್ಕಾರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ತಿರಸ್ಕಾರ ಮಾಡಿ ರಾಜ್ಯ ಶಿಕ್ಷಣ ನೀತಿ, ಸ್ಟೇಟ್ ಎಜುಕೇಶನ್ ಪಾಲಿಸಿಯನ್ನ ಈಗಾಗಲೇ ಒಂದು ಕರಡು ಸಮಿತಿಯನ್ನ ರಚನೆ ಮಾಡಿ ಅದರ ಮೂಲಕ ರೆಕಮೆಂಡೇಶನ್ ಅಂತ ತೆಗೆದುಕೊಂಡು ರಾಜ್ಯ ಶಿಕ್ಷಣ ನೀತಿಯನ್ನ ಈಗ ಅಳವಡಿಸ್ತಾ ಇದೆ. ಆ ರಾಜ್ಯ ಶಿಕ್ಷಣ ನೀತಿಯಲ್ಲಿ ಒಂದು ಅತ್ಯಂತ ಅಪಾಯಕಾರಿ ಮುಸ್ಲಿಮರನ್ನ ಓಲೈಕೆ ಮಾಡುವಂತ, ಮತ ಬ್ಯಾಂಕ್ ರಾಜಕಾರಣ ಮಾಡುವಂತ ಒಂದು ವ್ಯವಸ್ಥಿತ ಪಿತೂರಿ ಅದರಲ್ಲಿ ಗಮನಕ್ಕೆ ಬರ್ತಾ ಇದೆ. ಅದರಲ್ಲಿ ಸ್ಪಷ್ಟವಾಗಿ ಬಡ ಮುಸ್ಲಿಂ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಸಂಪೂರ್ಣ ಆರ್ಥಿಕ ಬೆಂಬಲವನ್ನ ಘೋಷಣೆ ಮಾಡುವಂಥದ್ದು. ಎರಡನೇದು, ಗ್ರಾಮೀಣ ಪ್ರದೇಶದ ಮುಸ್ಲಿಂ ವಿದ್ಯಾರ್ಥಿನಿಯರಿಗೆ ಒಂದು ಪ್ರೋತ್ಸಾಹ ಕೊಡುವಂತ ಅಂಶಗಳನ್ನ ಅದರಲ್ಲಿ ಸೇರಿಸಿದ್ದಾರೆ. ನಾನ್ ಸರ್ಕಾರಕ್ಕೆ ಕೇಳ್ತಾ ಇರುವಂತದ್ದು, ಬಡವರು ಕೇವಲ ಮುಸ್ಲಿಂ ಸಮುದಾಯದಲ್ಲಿ ಮಾತ್ರ ಇದ್ದಾರಾ? ಇವತ್ತು ಹಿಂದೂ ಸಮುದಾಯದ ಅನ್ಯ ಜಾತಿಗಳಲ್ಲಿ ಬಡವರಿಲ್ವಾ? ಗ್ರಾಮೀಣ ಪ್ರದೇಶದಲ್ಲಿ ಹಿಂದೂಗಳಿಲ್ವಾ? ಕೇವಲ ಮುಸ್ಲಿಮರನ್ನ ಓಲೈಕೆ ಮಾಡ್ಲಿಕ್ಕಾಗಿ, ಮತ ಬ್ಯಾಂಕ್ ಅನ್ನ ರಾಜಕಾರಣ ಮಾಡ್ಲಿಕ್ಕಾಗಿ ಈ ಒಂದು ಶಿಕ್ಷಣ ನೀತಿ ಮೂಲಕ ರಾಜ್ಯ ಸರ್ಕಾರ ಪ್ರಯತ್ನ ಮಾಡ್ತಾ ಇರುವುದು ಅತ್ಯಂತ ಖಂಡನೀಯ ಇದೆ. ಈ ಶಿಕ್ಷಣ ನೀತಿಯನ್ನ ತಿರಸ್ಕಾರ ಮಾಡಬೇಕು ಮತ್ತು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಜಾರಿಗೆ ತರಬೇಕು. ಶಿಕ್ಷಣದಲ್ಲಿ ಜಾತಿಯ ತಾರತಮ್ಯತೆಯನ್ನ ಮಾಡುವಂಥದ್ದು, ಭೇದ ಭಾವವನ್ನ ಮಾಡುವಂಥದ್ದು, ಒಂದು ಜಾತಿಗೆ ಒಂದು ನೀತಿ, ಮತ್ತೊಂದು ಜಾತಿಗೆ ಮತ್ತೊಂದು ನೀತಿಯನ್ನ ಮಾಡುವಂಥದ್ದು ನಮ್ಮ ಸಂವಿಧಾನದ ಆರ್ಟಿಕಲ್ 15, 14 ಮತ್ತು ಆರ್ಟಿಕಲ್ 29ರ ಪ್ರಕಾರ ಸಂವಿಧಾನ ಬಾಹಿರವಾಗಿದೆ. ರಾಜ್ಯ ಸರ್ಕಾರ ಈ ಒಂದು ಕರಡು ಏನು ಇವತ್ತು SEP ಅನ್ನ ಮಾಡಿದ್ದಾರೆ, ಇದನ್ನ ಪುನಃ ಪರಿಶೀಲನೆ ಮಾಡಬೇಕು ಹೇಳುವ ಆಗ್ರಹವನ್ನ ಹಿಂದೂ ಜನಜಾಗೃತಿ ಸಮಿತಿಯು ಮಾಡ್ತಾ ಇದೆ. ಇದ್ರ ಇಲ್ಲದೆ ಹೋದ್ರೆ ಈ ಒಂದು ಮುಸ್ಲಿಂ ತುಷ್ಟೀಕರಣದ, ಮುಸ್ಲಿಂ ಓಲೈಕೆಯ, ಮತ ಬ್ಯಾಂಕ್ ರಾಜಕಾರಣದ ಈ ಒಂದು ರಾಜ್ಯ ಶಿಕ್ಷಣ ನೀತಿಯನ್ನ ನಾವು ವಿರುದ್ಧ ರಾಜ್ಯವ್ಯಾಪಿ ಆಂದೋಲನವನ್ನ, ಪ್ರತಿಭಟನೆಯನ್ನ ಮಾಡಬೇಕಾಗತ್ತೆ.